ಕಂಟ್ರೋಲ್ ಗ್ರೂಪ್ಸ್ ಕಪಿಮುಷ್ಟಿಯಲ್ಲಿ ಗ್ರಾಮ ಪಂಚಾಯಿತಿಗಳು. ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋದ ಪಂಚಾಯಿತಿ ಅಧಿಕಾರಿಗಳು. ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ಪಂಗನಾಮ ಹಾಕಿದ ಪಿಡಿಒ. ಬಿದರಕುಪ್ಪೆ ಗ್ರಾಮ ಪಂಚಾಯ್ತಿ ಪಿಡಿಒ ತುಳಸಿನಾಥನ ಖತರ್ನಾಕ್ ಡೀಲ್. ಪಂಚಾಯಿತಿ ಕಟ್ಟಡಕ್ಕೆ ಸ್ಥಳ ಮಂಜೂರು ಮಾಡುವಂತೆ ಜಿಲ್ಲಾಧಿಕಾರಿಗಳಿಗೆ ದುಂಬಾಲು ಬಿದ್ದು ಮಂಜೂರು ಮಾಡಿಸಿಕೊಂಡಿದ್ದ 20 ಕುಂಟೆ ಜಾಗವನ್ನು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಅಧ್ಯಕ್ಷನೇ ಅಲ್ಲದ ವ್ಯಕ್ತಿಯನ್ನ ಅಧ್ಯಕ್ಷ ಅಂತ ಬಿಂಬಿಸಿ ಖಾಸಗಿ ಕಂಪನಿಯೊಂದಕ್ಕೆ ಅಕ್ರಮ ಪರಭಾರೆ ಮಾಡಿಕೊಟ್ಟಿದ್ದ ನೋಡಿ. ಆಗ ಕೂಡ ಇವನ ಬೆನ್ನಿಗೆ ನಿಂತಿದ್ದು ಇದೇ ಕಂಟ್ರೋಲ್ ಗ್ರೂಪ್ನ ಸದಸ್ಯರು. ಇನ್ನು ಈ ಜಾಗದಲ್ಲಿ ಆರೋಗ್ಯಧಾಮ ಅಂತ ಬೋರ್ಡ್ ಹಾಕಿಕೊಂಡು ಕಾರ್ಯನಿರ್ವಹಿಸುತ್ತಿರುವ ಸ್ಟ್ರೈಡ್ಸ್ ಫೌಂಡೇಶನ್ ಸಂಸ್ಥೆ ಸರ್ಕಾರಕ್ಕೆ ಕಟ್ಟಿದ ತೆರಿಗೆ ಬಗ್ಗೆನೂ ಮಾಹಿತಿ ಇಲ್ಲ ಅಂದ್ರೆ ಆಶ್ಚರ್ಯ ಆಗದೇ ಇರುತ್ತಾ ಹೇಳಿ.